Hello friends, welcome to Geetha Samsara Santhe. ದೇಹದಲ್ಲಿ ಭಯಂಕರವಾದಂಥ ಉಷ್ಣಾಂಶವನ್ನು ಕಡಿಮೆ ಮಾಡುವಂತಹ ಸೂಪರಾದಂಥ ಮನೆಮದ್ದು ಇವತ್ತಿನದಾಗಿದೆ. ಇದು ನಮ್ಮ ದೇಹದಲ್ಲಿ ಬಾಡಿ ಹೀಟನ್ನು ಕಡಿಮೆ ಮಾಡುವುದೊಂದೇ ಅಲ್ಲ, ನಮ್ಮ ದೇಹಕ್ಕೆ ಒಂದು ಎನರ್ಜಿಯನ್ನು ಕೊಡುತ್ತೆ, ತಾಕತ್ತನ್ನು ಕೊಡುತ್ತೆ. ಅದರಲ್ಲೂ ಈ ಸಮ್ಮರ್ ಸೀಸನ್ನಲ್ಲಂತೂ ನಮ್ಮ ದೇಹದ ಉಷ್ಣಾಂಶ ತುಂಬಾನೇ ಜಾಸ್ತಿ ಆಗುತ್ತೆ. ಇದರಿಂದ ದೇಹದಲ್ಲಿ ಹಲವಾರು ಸಮಸ್ಯೆಗಳು ಉಂಟಾಗುತ್ತೆ. ಇವತ್ತಿನ ಮನೆಮದ್ದು ನಿಮ್ಮ ಸಮಸ್ಯೆಗೆಲ್ಲ ಪರಿಹಾರವನ್ನು ಕೊಡುತ್ತೆ. ಕೈಕಾಲುಗಳು ಜೋಮ್ ಹಿಡಿಯುವುದು, ಮರಗಟ್ಟಿದ ಹಾಗಾಗ್ತಾ ಇರುತ್ತೆ. ಕೆಲವರಿಗೆ ಕೈಕಾಲುಗಳಲ್ಲಿ ಉರಿ ಬರುತ್ತಾ ಇರುತ್ತೆ, ಏನು ಮಾಡಿದ್ರೂ ಉರಿ ಕಡಿಮೆ ಆಗೋದಿಲ್ಲ, ರಾತ್ರಿ ನಿದ್ದೆ ಕೂಡ ಬರೋದಿಲ್ಲ, ಅಷ್ಟು ಉರಿತಾ ಇರುತ್ತೆ. ಇದ್ದಕ್ಕಿದ್ದ ಹಾಗೆ ವೀಕ್ನೆಸ್ ಆಗುವುದು, ತುಂಬಾ ಸುಸ್ತಾದಂತೆ ಆಗುವುದು, ಚಿಕ್ಕ ಕೆಲಸ ಮಾಡಿದ್ರೂ ಕೂಡ ಎಷ್ಟು ಕೆಲಸ ಮಾಡಿದೀವೇನೋ ಅನಿಸ್ತಾ ಇರುತ್ತೆ, ಅಷ್ಟು ಸುಸ್ತು ನಮಗಾಗತ್ತೆ. ಕೈಕಾಲುಗಳು ಸೆಳೆತ ಬರ್ತಾ ಇರುತ್ತೆ. ಇಂತಹ ಸಮಸ್ಯೆಯನ್ನು ಕೂಡ ಕಡಿಮೆ ಮಾಡುತ್ತೆ ಇವತ್ತಿನ ಮನೆಮದ್ದು. ಅದಲ್ಲದೆ ಕಣ್ಣು ಉರಿತಾ ಇದ್ದರೆ, ಹೊಟ್ಟೆ ಉರಿತಾ ಇದ್ದರೆ, ಮುಖ್ಯವಾಗಿ ಯಾರಿಗೆ ಯೂರಿನ್ ಇನ್ಫೆಕ್ಷನ್ ಆಗಿರುತ್ತೋ ಅವರಿಗಂತೂ ಇದು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ತುಂಬ ಜನಕ್ಕೆ ರಾತ್ರಿ ನಿದ್ದೆ ಸರಿಯಾಗಿ ಬರ್ತಾ ಇರೋದಿಲ್ಲ, ನಿದ್ರಾಹೀನತೆ ಇರೋರಿಗೆ ಕೂಡ ಇದು ತುಂಬ ಒಳ್ಳೆಯದು. ಅದಲ್ಲದೆ ರಕ್ತಹೀನತೆ ಇರೋರಿಗೆ, ಹಿಮೋಗ್ಲೋಬಿನ್ ಕೊರತೆ ಇರೋರು ಕೂಡ ಈ ಮನೆಮದ್ದು ತುಂಬಾನೇ ಒಳ್ಳೆಯದು. ಇಷ್ಟೆಲ್ಲ ಅದ್ಭುತವಾದಂಥ ಮೆಡಿಸಿನಲ್ ವ್ಯಾಲ್ಯೂಸನ್ನು ಹೊಂದಿರುವಂತಹ ಮನೆಮದ್ದು ಯಾವುದು ಅಂತ ನೋಡೋಣ. ಅದಕ್ಕೂ ಮೊದಲು ಇಂತಹ ಒಳ್ಳೆಯ ವಿಡಿಯೋಗಳಿಗಾಗಿ ನೀವು ವೇಟ್ ಮಾಡ್ತಾ ಇದ್ರೆ ಒಂದು ಲೈಕ್ ಕೊಡೋದಂತೂ ಮರೀಲೇಬೇಡಿ ಫ್ರೆಂಡ್ಸ್. ಜೊತೆಗೆ ಯಾರು ಹೊಸಬರು ನನ್ನ ಚಾನಲ್ನ ನೋಡ್ತಿದ್ರೋ ಅವರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಇದೆ, ಅದನ್ನು ಪ್ರೆಸ್ ಮಾಡಿ. ನನ್ನ ಎಲ್ಲ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟ್ ತಲುಪತ್ತೆ. ಇವಾಗ ನಮಗೆ ಈ ಮನೆಮದ್ದನ್ನು ಮಾಡಲಿಕ್ಕೆ ಬೇಕಾದಂಥ ಮುಖ್ಯವಾದಂಥ ಪದಾರ್ಥ ಅಂದರೆ ಗೋಂದ್ ಕತೀರ ಅಂತ ಹೇಳಿ. ನಿಮಗೆ ಇದು ಎಲ್ಲ ಆಯುರ್ವೇದಿಕ್ ಶಾಪಲ್ಲೂ ಸಿಗತ್ತೆ, ಜೊತೆಗೆ ಆನ್ಲೈನಲ್ಲಿ ಕೂಡ ನಿಮಗೆ ಸಿಗತ್ತೆ. ಒಂದು ವೇಳೆ ನಿಮಗೆ ಇದು ಸಿಕ್ಕಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಇದನ್ನು ಒಂದು ರೀತಿಯ ಅಂಟಂತಾನೆ ಅನ್ಬೋದು. ಅಂದರೆ ನಾವು ಉಂಡೆ ಕಟ್ಟಲಿಕ್ಕೆ ಉಪಯೋಗಿಸ್ತೀವಲ್ಲ ಅಂಟು, ಗೋಂದ್ ಅಂತೀವಲ್ಲ, ಅದಲ್ಲ. ಇದು ತಂಪಿನ ಗುಣವನ್ನು ಹೊಂದಿರುವಂತಹ ಒಂದು ಗೋಂದ್ ಕತೀರ ಅಂತ ಹೇಳ್ತಾರೆ. ಈ ಕತೀರ ತುಂಬ ಜನ ಗೊತ್ತಿಲ್ಲ. ಇದು ಸಾಧಾರಣವಾಗಿ ಉತ್ತರ ಭಾರತದಲ್ಲಿ ಇದನ್ನು ತುಂಬ ಜನ ಉಪಯೋಗಿಸ್ತಾರೆ. ಆಯುರ್ವೇದದಲ್ಲೂ ಕೂಡ ಇದನ್ನು ತುಂಬ ಬಳಕೆ ಮಾಡ್ತಾರೆ. ನೀವಿಲ್ಲಿ ನೋಡ್ತಿದ್ದೀರಲ್ಲ, ಈ ಥರ ಇರುತ್ತೆ. ಇಲ್ಲಿ ನಾನು ಒಂದು ಅರ್ಧ ಸ್ಪೂನಷ್ಟು ಗೋಂದ್ ಕತೀರ ಅಥವಾ ಕತೀರವನ್ನು ನೋಡಿ ನೀರಿನಲ್ಲಿ ನೆನೆಸ್ತಾ ಇದ್ದೀನಿ. ಅಂದರೆ ನೀವು ಇದನ್ನು ಒಂದು 6 ಗಂಟೆ ಆದರೂ ನೀರಿನಲ್ಲಿ ನೆನೆಲಿಕ್ಕೆ ಬಿಡಬೇಕು. ಅಂದರೆ ನೀವು ರಾತ್ರಿ ಇದನ್ನು ನೀರಿನಲ್ಲಿ ನೆನೆಸಿಟ್ರೆ ಬೆಳಗ್ಗೆ ಇದನ್ನು ನಾವು ಉಪಯೋಗಿಸ್ಬೋದು. ಇವಾಗ ನೀವು ನೋಡ್ತಿದ್ದೀರಲ್ಲ, ಈ ಕತೀರ ಮುಳುಗುವಷ್ಟು ಸ್ವಲ್ಪ ಜಾಸ್ತಿ ನೀರನ್ನೇ ನೀವು ಇದಕ್ಕೆ ಹಾಕಬೇಕು. ಬೆಳಗ್ಗೆ ತೆಗೆದು ನೋಡಿದಾಗ ನಿಮಗೆ ಗೊತ್ತಾಗ್ತಿದೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಫುಲ್ ಒಂದು ಬೌಲಷ್ಟು ಆಗಿದೆ ಅಲ್ವಾ? ತುಂಬಾ ಚೆನ್ನಾಗಿ ಇದು ಅರಳತ್ತೆ, ತುಂಬ ಚೆನ್ನಾಗಿ ಉಬ್ಬಿ ಬರುತ್ತೆ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳಿ. ಹೀಗೆ ನೆನೆಸಿದಂಥ ಗೋಂದ್ ಕತೀರವನ್ನು ನಾವು ಹಾಗೇನೆ ತಿನ್ಬೋದು. ಇದಕ್ಕೆ ಕಲ್ಲು ಸಕ್ಕರೆ ಆ್ಯಡ್ ಮಾಡ್ಕೊಂಡು ತಿನ್ಬೋದು, ಇಲ್ಲ ಹಾಲನ್ನಾದರೂ ಹಾಕಿಕೊಂಡು ನಾವು ತಿನ್ಬೋದು. ಆದರೆ ನಾವಿದನ್ನು ರುಚಿಕಟ್ಟಾಗಿ ಈ ರೀತಿ ಮಾಡಿಕೊಂಡು ತಿನ್ನುವುದರಿಂದ ನಮ್ಮ ದೇಹಕ್ಕೆ ತುಂಬಾ ತಂಪನ್ನು ಕೂಡ ಇದು ಕೊಡುತ್ತೆ. ಹಾಗಾದರೆ ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನೀವು ಯಾವಾಗ ಗೋಂದ್ ಕತೀರವನ್ನು ನೆನೆಸ್ತೀರೋ ಆವಾಗ ಸಾಬುದಾನಿ ಅಕ್ಕಿ ಅಥವಾ ಸಾಬುದಾನಿ ಅಂತಾರೆ, ಸಾಬುದಾನಿಯನ್ನು ಕೂಡ ನೀವು ನೆನೆಸಬೇಕು. ನಾನಿಲ್ಲಿ 2ರಿಂದ 3 ಸ್ಪೂನ್ ಸಾಬುದಾನಿಯನ್ನು ನೆನೆಸ್ತಾ ಇದ್ದೀನಿ ನೋಡಿ. ಇದು ಒಬ್ಬರಿಗಾಗುವಷ್ಟು ಮಾತ್ರ ನಾನಿಲ್ಲಿ ತಗೊಳ್ತಾ ಇದ್ದೀನಿ. ನೀವು ಇನ್ನೂ ಜಾಸ್ತಿ ಮಾಡ್ಕೋಬೇಕು ಅಂದರೆ ಹೆಚ್ಚಿನ ಕ್ವಾಂಟಿಟಿಲಿ ನೀವು ಸಾಬುದಾನಿಯನ್ನು ತಗೊಳ್ಬೋದು. ಇದಕ್ಕೆ ನಾನಿಲ್ಲಿ ನೀರು ಹಾಕಿ ನೆನೆಸ್ತಾ ಇದ್ದೀನಿ. ನೀವು ಗೋಂದ್ ಕತೀರ ಮತ್ತು ಸಾಬುದಾನಿಯನ್ನು ಒಂದೇ ಸಲಕ್ಕೆ ನೆನೆಸ್ಕೊಳ್ಬೋದು ನೋಡಿ, ಆದರೆ ಸಪ್ರೇಟ್ ಸಪ್ರೇಟ್ ನೆನೆಸ್ಬೇಕು. ಇವಾಗ ನೋಡಿ, ಸಾಬುದಾನಿನೂ ಕೂಡ ಬೆಳಗ್ಗೆ ತುಂಬ ಚೆನ್ನಾಗಿ ನೆನೆದಿದೆ ನೋಡಿ, ಸಾಫ್ಟ್ ಆಗಿದೆ ಅಲ್ವಾ? ಈ ಥರ ಸಾಬುದಾನಿ ಸಾಫ್ಟ್ ಆದರೆ ಇದನ್ನು ಬೇಯಿಸೋದು ಕೂಡ ತುಂಬಾ ಈಸಿ. ಇವಾಗ ನಾನಿಲ್ಲಿ ಒಂದು ಪಾತ್ರೆಯಲ್ಲಿ 1 ಗ್ಲಾಸ್ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಇದನ್ನು ಸ್ಟವ್ ಮೇಲೆ ನೀವು ಇಟ್ಕೊಳ್ಬೇಕು, ಅದರಲ್ಲೂ ಮೀಡಿಯಂ ಫ್ಲೇಮಲ್ಲಿ ನೀವು ಇದನ್ನು ಇಟ್ಕೊಳ್ಬೇಕು. ಇವಾಗ ನಾವು ಇದಕ್ಕೆ ನೆನೆಸಿದಂಥ ಸಾಬುದಾನಿಯನ್ನು ಹಾಕಬೇಕು ನೋಡಿ. ಇದು ಚೆನ್ನಾಗಿ ಕುದೀತಾ ಇದೆಯಲ್ವಾ? 1ರಿಂದ 2 ನಿಮಿಷದಲ್ಲಿ ತುಂಬ ಚೆನ್ನಾಗಿ ಕುದಿಯುತ್ತೆ. ಈ ಅಡುಗೆಯನ್ನು ಮಾಡಲಿಕ್ಕೆ ನಮಗೆ ಕೇವಲ 5 ನಿಮಿಷ ಆದರೆ ಸಾಕಾಗತ್ತೆ. ಅದಕ್ಕಿಂತ ಕಡಿಮೆ ಸಮಯದಲ್ಲೂ ನಾವಿದನ್ನು ಮಾಡ್ಕೊಳ್ಬೋದು. ನೋಡಿ, ಎಷ್ಟು ಬೇಗ ಚೆನ್ನಾಗಿ ಸಾಬುದಾನಿ ಬೆಂದಿದೆ ಅಂತ. ಈ ಸಾಬುದಾನಿ ಕೂಡ ನಮ್ಮ ದೇಹಕ್ಕೆ ಒಂದು ಎನರ್ಜಿಯನ್ನು, ತಾಕತ್ತನ್ನು ಕೊಡುತ್ತೆ. ಯಾರಿಗೆ ತುಂಬ ವೀಕ್ನೆಸ್ ಇದೆ ಅಂಥವರು ಡೈಲಿ ಸಾಬುದಾನಿ ಪಾಯಸವನ್ನು ಮಾಡ್ಕೊಂಡು ತಿನ್ನಬೇಕು. ತುಂಬಾ ಒಳ್ಳೆ ಎನರ್ಜಿ ಬರುತ್ತೆ. ಕೈಕಾಲುಗಳಲ್ಲಿ ಜೋಮೆ ಹಿಡಿಯುವುದು, ಮರಗಟ್ಟುವುದು, ಅದರಲ್ಲೂ ಯಾರಿಗೆ ರಕ್ತಹೀನತೆ ಇದೆ ಅಂತಾರೆ ಅಂಥವರು, ಮತ್ತು ನಿದ್ರಾಹೀನತೆ ಇರೋರಿಗೆ ಕೂಡ ಈ ಸಾಬುದಾನಿ ತುಂಬಾ ಒಳ್ಳೆಯದು. ಇವಾಗ ನೋಡಿ, ಎಷ್ಟು ಚೆನ್ನಾಗಿ ಟ್ರಾನ್ಸ್ಪರೆಂಟಾಗಿ ಸಾಬುದಾನಿ ಬೆಂದಿದೆಯಲ್ವಾ? ಇದಕ್ಕೆ ನಾನು ಕಲ್ಲು ಸಕ್ಕರೆಯನ್ನು ಹಾಕ್ತಾ ಇದ್ದೀನಿ ನೋಡಿ. ರುಚಿಗೆ ತಕ್ಕಷ್ಟು ಕಲ್ಲು ಸಕ್ಕರೆಯನ್ನು ನೀವು ಹಾಕ್ಕೊಳ್ಬೋದು, ಇಲ್ಲ ನೀವು ಇದಕ್ಕೆ ಬೆಲ್ಲವನ್ನಾದರೂ ಹಾಕ್ಕೊಳ್ಬೋದು. ಆದರೆ ಕಲ್ಲು ಸಕ್ಕರೆ ತುಂಬಾ ಒಳ್ಳೆಯದು. ಒಳ್ಳೆ ಪ್ಯೂರ್ ಆದಂಥ ಕಲ್ಲು ಸಕ್ಕರೆ ನಮ್ಮ ದೇಹಕ್ಕೆ ತಂಪನ್ನು ಕೊಡುತ್ತೆ, ನಮಗೆ ಒಂದು ಎನರ್ಜಿನ ಕೊಡುತ್ತೆ, ನಮ್ಮ ಸುಸ್ತನ್ನೆಲ್ಲ ಕಡಿಮೆ ಮಾಡುವಂಥ ಗುಣ ಈ ಕಲ್ಲು ಸಕ್ಕರೆಗಿದೆ. ನೋಡಿ, ಕಲ್ಲು ಸಕ್ಕರೆ ಚೆನ್ನಾಗಿ ಕರಗಿದೆ. ಇದಕ್ಕೆ ನಾನು 1 ಕಪ್ಪಷ್ಟು ಹಾಲನ್ನು ಸೇರಿಸ್ತಾ ಇದ್ದೀನಿ. ಇವಾಗ ಹಾಲು ಚೆನ್ನಾಗಿ ಸ್ವಲ್ಪ ಕುದಿಬೇಕು ನೋಡಿ. 1 ನಿಮಿಷದಲ್ಲಿ ಚೆನ್ನಾಗಿ ಕುದಿಯುತ್ತೆ. ಸ್ಟವನ್ನು ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಳ್ಳಿ, ಯಾಕಂದರೆ ಹಾಲು ಹಾಕಿದಾಗ ಸ್ವಲ್ಪ ಉಕ್ಕುವಂಥ ಸಾಧ್ಯತೆ ಇರುತ್ತೆ. ನೆಕ್ಸ್ಟ್ ಇದಕ್ಕೆ ನಾವು ಸ್ವಲ್ಪ ಏಲಕ್ಕಿನ ಸೇರಿಸ್ಕೊಳ್ಳೋಣ. ಏಲಕ್ಕಿ ಕೂಡ ನಮ್ಮ ದೇಹಕ್ಕೆ ತಂಪನ್ನು ಒದಗಿಸುತ್ತೆ. ಜೊತೆಗೆ ಗ್ಯಾಸ್ ಎಸಿಡಿಟಿ ತುಂಬ ಜನಕ್ಕಿರುತ್ತಲ್ಲ, ಅಂತಹ ಸಮಸ್ಯೆನ ಕಡಿಮೆ ಮಾಡುವಂಥ ಗುಣ ಕೂಡ ಏಲಕ್ಕಿಗಿದೆ. ಇವಾಗ ನಾವು ಇದನ್ನು ಸ್ವಲ್ಪ ಹೊತ್ತು ಚೆನ್ನಾಗಿ ಕುದಿಸ್ಬೇಕು, ಯಾಕಂದರೆ ಏಲಕ್ಕಿ ಫ್ಲೇವರ್ ಇದಕ್ಕೆ ಬಿಡಬೇಕು. ಇಲ್ಲಿ ನಾನು ಕ್ರಷ್ ಮಾಡಿದಂಥ ಸ್ವಲ್ಪ ಬಾದಾಮಿನ ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ ನೋಡಿ.
ಇಲ್ಲಿ ನಾನು ಸಿಂಪಲ್ಲಾಗಿ ಮಾಡುವಂಥ ವಿಧಾನವನ್ನು ತೋರಿಸ್ತಾ ಇದ್ದೀನಿ. ನೀವು ಬೇಕಾದ್ರೆ ಡ್ರೈ ಫ್ರೂಟ್ಸ್ಗಳನ್ನು ತುಪ್ಪದಲ್ಲಿ ಕರಿದು ಬೇಕಾದರೆ ಆ್ಯಡ್ ಮಾಡ್ಕೊಳ್ಬೋದು. ನೋಡಿ, ಚೆನ್ನಾಗೇ ಇದು ಕುದ್ದಿದೆ. ಇವಾಗ ಸ್ಟವನ್ನು ಆರಿಸ್ಬಿಡೋಣ. ಇವಾಗ ಈ ಸಾಬುದಾನಿ ಪಾಯಸವನ್ನು ನಾವು ಸ್ವಲ್ಪ ಕೂಲ್ ಆಗಲಿಕ್ಕೆ ಬಿಡಬೇಕು. ನೋಡಿ, ತುಂಬಾ ಫಾಸ್ಟಾಗಿ ನಾವು 5 ನಿಮಿಷದಲ್ಲಿ ಈ ಪಾಯಸವನ್ನು ರೆಡಿ ಮಾಡ್ಕೊಳ್ಬೋದು. ಇವಾಗ ಇದು ತಣ್ಣಗಾಗಿದೆ. ಇದನ್ನು ಒಂದು ಬೌಲಿಗೆ ಅಥವಾ ಗ್ಲಾಸಿಗೆ ನಾವು ಸರ್ವ್ ಮಾಡ್ಕೊಳ್ಬೋದು. ಯಾರಿಗೆ ಯೂರಿನ್ ಪಾಸ್ ಮಾಡುವಾಗ ತುಂಬಾ ಉರಿ ಬರ್ತಾ ಇರುತ್ತೆ, ಇಲ್ಲ ಯೂರಿನ್ ಇನ್ಫೆಕ್ಷನ್ ಆಗಿರುತ್ತೆ, ಇಲ್ಲ ಹೊಟ್ಟೆಯಲ್ಲಿ ಉರಿ ಬರ್ತಾ ಇರುತ್ತೆ, ಕೈಕಾಲು ಉರಿತಾ ಇರುತ್ತೆ, ಕಣ್ಣು ಉರಿತಾ ಇರುತ್ತೆ, ಕಣ್ಣು ಕೆಂಪಾಗಿರುತ್ತೆ, ಕಾನ್ಸ್ಟಿಪೇಷನ್ ಆಗಿರುತ್ತೆ, ಅಂಥವರಿಗೂ ಕೂಡ ಇವತ್ತಿನ ಮನೆಮದ್ದು, ಇವತ್ತಿನ ಈ ರೀತಿಯ ಪಾಯಸ ತುಂಬಾ ಒಳ್ಳೆಯದು. ಇವಾಗ ನೋಡಿ, ಈಗ ನಾವು ತಯಾರಿ ಮಾಡಿಕೊಂಡಂಥ ಪಾಯಸಕ್ಕೆ ನೆನೆಸಿದಂಥ ಗೋಂದ್ ಕತೀರ 2 ಸ್ಪೂನನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ನೀವು ಇದಕ್ಕೆ ಇನ್ನೂ 2 ಸ್ಪೂನ್ ಬೇಕಾದರೆ ಸೇರಿಸ್ಕೊಳ್ಬೋದು, ತುಂಬಾ ಒಳ್ಳೆಯದು. ನೋಡಿ, ಇದು ತುಂಬಾ ಪೌಷ್ಟಿಕಾಂಶಗಳಿಂದ ಕೂಡಿದಂಥ ಪಾಯಸ ಅಥವಾ ಡ್ರಿಂಕ್ಸ್ ಅಂತಲೇ ಹೇಳ್ಬೋದು. ಇದು ತಿನ್ನಲಿಕ್ಕೆ ಅಷ್ಟು ರುಚಿಯಾಗಿರುತ್ತೆ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ, ಮಕ್ಕಳಿಗೆ ಕೂಡ ಇದು ತುಂಬಾ ಇಷ್ಟ ಆಗುತ್ತೆ. ಈ ಪಾಯಸವನ್ನು ತಿನ್ನುವುದರಿಂದ ನಿಮ್ಮ ದೇಹದ ಉಷ್ಣಾಂಶ ಬೇಗ ಕಡಿಮೆ ಆಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಅದ್ಭುತವಾದಂಥ ಗೋಂದ್ ಕತೀರ ಪಾಯಸವನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ಹೇಳಿ. ದೇಹಕ್ಕೆ ನವಚೈತನ್ಯವನ್ನು ಕೊಡುವುದ್ರ ಜೊತೆಗೆ ನರದೌರ್ಬಲ್ಯವನ್ನು ಕಡಿಮೆ ಮಾಡಿ ನರನಾಡಿಗಳಿಗೆ ಶಕ್ತಿಯನ್ನು, ಎನರ್ಜಿನ ಕೊಡುತ್ತೆ. ಈ ಪಾಯಸವನ್ನು ನೀವು ಬೆಳಗ್ಗೆ ಖಾಲಿ ಹೊಟ್ಟೆಗೆ ಕುಡಿಯೋದ್ರಿಂದ ನಿಮಗೆ ದೇಹದ ಉಷ್ಣಾಂಶ ಬೇಗ ಕಡಿಮೆ ಆಗುತ್ತೆ. ಅದಲ್ಲದೆ ಸಂಜೆ ಟೀ ಟೈಮಲ್ಲೂ ಈ ಪಾಯಸವನ್ನು ಕುಡಿಬೋದು. ಇದಕ್ಕೆ ಯಾವುದೇ ಇಂತಹ ಸಮಯ ಅಂತ ಇಲ್ಲ. ಬಟ್ ಬೆಳಗ್ಗೆ ನೀವು ಇದನ್ನು ಖಾಲಿ ಹೊಟ್ಟೆಯಲ್ಲಿ ಕುಡಿಯುವುದರಿಂದ ಆರೋಗ್ಯದಲ್ಲಿ ಒಂದು ಒಳ್ಳೆಯ ಪರಿಣಾಮಕಾರಿಯಾದಂಥ ಬೆನಿಫಿಟ್ಸ್ ನಿಮಗೆ ಸಿಗತ್ತೆ. ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಅವಶ್ಯಕತೆ ಇರೋರಿಗೆ ಈ ವಿಡಿಯೋ ಶೇರ್ ಮಾಡಿ. ಮತ್ತೆ ಭೇಟಿಯಾಗೋಣ ಹೊಸದೊಂದು ವಿಡಿಯೋದೊಂದಿಗೆ. Till then be happy, take care, bye.